ನಂಬಿದವರ ಪಾಲಿನ ಸಂಜೀವನಿಯೇ ಅಭಯಹಸ್ತ ಆಂಜನೇಯ ಸ್ವಾಮಿ. ಪ್ರತಿ ದಿವಸ ಸಾವಿರಾರು ಭಕ್ತರು ಬಂದು ಸ್ವಾಮಿಯ ದರ್ಶನವನ್ನು ಪಡಿತಾರೆ. ಆಂಜನೇಯ ಅಜಾನುಬಾಹು ಜೊತೆಗೆ ಅಜರಾಮರ ಅಂತ. ಹೆಸರು ವೆಂಕಟರಮಣ ಹೆಗಡೆ ಅಂತ. ಇದು ಪ್ರಶಾಂತವಾದಂಥ ವಾತಾವರಣದಲ್ಲಿ ತುಮಕೂರು ರಸ್ತೆಯಲ್ಲಿ, ಪ್ರಧಾನ ರಸ್ತೆಯಲ್ಲಿ ಹತ್ತಿರದಲ್ಲಿ adakamaranahalli ಹೇಳುವಂಥ ಗ್ರಾಮದಲ್ಲಿ ಮೂವತ್ತಾರು ಅಡಿ ಎತ್ತರದ ಅದ್ಭುತವಾದಂತಹ ಅತ್ಯಂತ ವಿಶಿಷ್ಟವಾದಂತಹ ಪ್ರಸನ್ನ ತೇಜಸ್ಸಿನಿಂದ ಕೂಡಿರುವಂತಹ ಅತ್ಯಂತ ಶುಭ ಫಲವನ್ನು ನೀಡುವಂತಹ ಆಂಜನೇಯ ಸ್ವಾಮಿಯ ವಿಗ್ರಹ. ಕಳೆದ ಹತ್ತು ವರ್ಷಗಳಿಂದ ಬಂದಂತ ಎಲ್ಲ ಭಕ್ತರ ಕೋರಿಕೆಯನ್ನ ಈಡೇರಿಸ್ತಾ ಇರುವಂತಹ ಅಭಯ ಹಸ್ತ ಆಂಜನೇಯ ಸ್ವಾಮಿ. ನಮಗೆಲ್ಲ ಗೊತ್ತೇ ಇದೆ, ಸ್ವಾಮಿಯ ದಿವ್ಯ ರೂಪವನ್ನು ನೋಡಿದ ಕೂಡಲೇ ನಿಮಗೆ ಗೊತ್ತಾಗತ್ತೆ ಎಷ್ಟು ಅದ್ಭುತವಾದಂತಹ ತೇಜಸ್ಸು, ಅದ್ಭುತವಾದಂತಹ ಆ ಒಂದು ಶಕ್ತಿ ಭಗವಂತನಲ್ಲಿ ಇರ್ಬೋದು ಅಂತ. ಯಾಕೆಂದ್ರೆ ಪ್ರತಿ ದಿವಸ ಸಾವಿರಾರು ಭಕ್ತರು ಬಂದು ಸ್ವಾಮಿಯ ದರ್ಶನವನ್ನು ಪಡಿತಾರೆ, ಜೊತೆಗೆ ಅವನ ಅನುಗ್ರಹವನ್ನು ಪಡಿತಾರೆ. ಕಲಿಯುಗದಲ್ಲಿ ಪ್ರತಿಯೊಬ್ಬರಿಗೂ ಒಂದಷ್ಟು ಕೋರಿಕೆಗಳಿರುತ್ತೆ, ಅದನ್ನು ಈಡೇರಿಸ್ಕೊಳ್ಳೋಕೆ ಆ ಆಂಜನೇಯನಕ್ಕಿಂತಲೂ ಅತ್ಯಂತ ಶಕ್ತಿಯಾದಂಥ ದೇವರು ಮತ್ತೊಂದಿಲ್ಲ. ಆಂಜನೇಯ ಅಜಾನುಬಾಹು ಜೊತೆಗೆ ಅಜರಾಮರ ಅಂತ. ಇವತ್ತಿಗೂ ಜೀವಂತ ಇದ್ದಾನೆ ಆಂಜನೇಯ ಅಂತ. ನಂಬಿದವರ ಪಾಲಿಗೆ ಅಭಯ ಹಸ್ತ, ನಂಬಿದವರ ಪಾಲಿನ ಸಂಜೀವನಿಯೇ ಅಭಯ ಹಸ್ತ ಆಂಜನೇಯ ಸ್ವಾಮಿ. ಒಂದು ಕಾಲದಲ್ಲಿ ಸಂಜೀವಿನಿ ಪರ್ವತವನ್ನು ಎತ್ತಿಕೊಂಡು ಬಂದಂತ ಆಂಜನೇಯ ಇವತ್ತು ಸಂಜೀವಿನಿಯಾಗಿ ನಮ್ಮ ಮುಂದೆ ನಿಂತಿದ್ದಾನೆ. ಅರ್ಥಾತ್ ಭಕ್ತರ ಯಾವುದೇ ಕೋರಿಕೆ ಇದ್ರೂ ಕೂಡ ಈಡೇರಿಸುವಂತ ಶಕ್ತಿ ಆಂಜನೇಯನಲ್ಲಿದೆ. ಈ ದೇವಸ್ಥಾನದ ವಿಶೇಷತೆ ಅಂದ್ರೆ ಪ್ರತಿ ಶನಿವಾರ ಮತ್ತು ಭಾನುವಾರ ವಿಶೇಷವಾದಂಥ ಪೂಜೆ ನಡೀತದೆ, ಅಭಿಷೇಕಾದಿಗಳು ನಡೀತದೆ, ತಾಯ್ತದ ಸೇವೆ ಇದೆ. ವಿಶೇಷವಾಗಿ ಯಾವುದೇ ರೀತಿಯ ತೊಂದರೆಯಲ್ಲಿದ್ರೂ ಕೂಡ, ಮನುಷ್ಯ ತೊಂದರೆ ಇಲ್ಲದೆ ಇದ್ದ ಮನುಷ್ಯನೇ ಇಲ್ಲ. ಆ ತೊಂದರೆ ಇದ್ದ ಮನುಷ್ಯನನ್ನ ಆಚೆಗೆ ತರಲಿಕ್ಕೆ ಸ್ವಾಮಿಯ ಕೃಪೆ ಬೇಕು. ಹಾಗಾಗಿ ಸ್ವಾಮಿಯ ಅನುಗ್ರಹದಿಂದ ವಿಶಿಷ್ಟವಾದಂತಹ ಅದ್ಭುತವಾದಂತಹ ಅನುಭೂತಿಗಳಾದವರು ತುಂಬಾ ಜನ ಇದ್ದಾರೆ. ಆ ಸ್ವಾಮಿಯ ಅನುಗ್ರಹಕ್ಕಾಗಿ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಪ್ರತಿ ದಿವಸ ಬಂದು ಸ್ವಾಮಿಯ ದರ್ಶನ ಪಡೀತಾರೆ. ಅನ್ನದಾನ ಸೇವೆ ಪ್ರತಿ ದಿವಸ ನಡೀತದೆ. ಶನಿವಾರ ಭಾನುವಾರ ಒಂದು ನಿರಂತರವಾಗಿ ಅನ್ನದಾನ ಸೇವೆ ನಡೀತದೆ. ತಾಯತವನ್ನು ಕಟ್ಟಿಸಿಕೊಂಡವರು ಹಲವಾರು ರೀತಿಯ ಒಂದು ಅದ್ಭುತವಾದಂತಹ ಬದಲಾವಣೆಗೆ ಕಾರಣಗಳಾಗಿದೆ ಅವರ ಜೀವನದಲ್ಲಿ. ಆ ಸ್ವಾಮಿಯ ದರ್ಶನಕ್ಕೆ ಬನ್ನಿ, ಎಲ್ಲರಿಗೂ ಮುಕ್ತವಾದಂತಹ ಸ್ವಾಗತ. ಮಹಾಮಂಗಳಾರತಿಗೆ ತಾವೆಲ್ಲ ಬನ್ನಿ, ಭಕ್ತರಿಗೆ ಮುಕ್ತವಾದಂತಹ ಸ್ವಾಗತ ಇದೆ. ನಮಸ್ಕಾರ.